ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್, ಓಮಿನಿ ಗಾಡಿ ಕಳ್ಸ್ಕೊಟ್ಟಿದ್ವಿ. ಅದೇ ಅದು 18 ಸರ್ ಮಾಡಲು.
ಓನರ್?
ಸರ್, ಓನರ್ ಅದು ಎರಡನೇ ಓನರ್ ಇದೆ, ತಗೊಂಡಿದ್ದೀವಿ ನಾವು. ಮೂರನೇ ಓನರ್ ನಾವು ಇನ್ನೂ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ. ಎರಡನೇ ಓನರ್ ಹತ್ರ ಇಂದ ನಾವು ತಗೊಂಡಿದ್ದೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 71,000 ಓಡಿದೆ ಸರ್.
Tyre condition?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎಲ್ಲ ಹೊಸ ಸರ್, ಹೊಸದು. ಈಗ ಒಂದು 15, ಅದೇ ನಾನು ತಗೊಂಡಾಗ ಹಾಕ್ಸ್ಕೊಂಡಿರೋದು, 2 ತಿಂಗಳಲ್ಲಿ ಹಾಕ್ಸ್ಕೊಂಡಿರೋದು. 800 ಕಿಲೋಮೀಟ್ರ್ ಓಡಿದೆ. 800 ಕಿಲೋಮೀಟ್ರ್ ಓಡಿದೆ ಅಷ್ಟೇ ಆ ಟೈರಲ್ಲಿ, ಹೊಸ ಟೈರಲ್ಲಿ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಗಾಡಿ 17 17 ಕೊಡ್ತಾ ಇದೆ ಸರ್.
17?
ಹಾಂ, 17ರಿಂದ 17, 16, 17 ಕೊಡುತ್ತೆ ಸರ್.
LPG?
ಹೈವೇಲಿ ಹೋಗಿದ್ವಲ್ಲ, ಊರಿಗೆ ಹೋಗಿದ್ದು, 17 17 ಕಿಲೋಮೀಟ್ರ್ ಬಂತು.
LPG ಏನಾದ್ರು ಫಿಟ್ಟಿಂಗ್ ಐತೆ ಗಾಡಿ?
ಇಲ್ಲ ಸರ್, LPG fitting ಏನಿಲ್ಲ.
LPG fitting ಇಲ್ಲ?
LPG fitting ಇಲ್ಲ. ನಾವು ಏನಕ್ಕೆ ಅಂದ್ರೆ ಅದು ಮನೆ ಹತ್ರ ನಿಲ್ಲಿಸ್ಕೋಬೇಕಲ್ಲ ಸುಮ್ಮನೆ ಅಂತ ಕೊಡ್ತಾ ಇದೀವಿ ಸರ್. ಯಾವುದೋ ಬೇರೆ ಬೇರೆ ಗಾಡಿ ಮಾಡೋ ಉದ್ದೇಶ ಇತ್ತು ಕಮರ್ಷಿಯಲ್ ಗೂಡ್ಸ್ ಗಾಡಿನ ಏನಾದ್ರು ಮಾಡೋಣ ಅಂತ.
ಎಷ್ಟು ಸೀಟರ್ ಗಾಡಿ ಇದು?
8 ಸೀಟರ್ ಗಾಡಿ ಸರ್ ಅದು.
8 ಸೀಟರ್?
8 ಸೀಟು. 8 ಸೀಟ್ರು.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಡೆಂಟು ಸ್ಕ್ರಾಚಸ್ ಏನಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಲ್ಲಿ ಬರೀ ಇದು ಒಳಗಡೆ ಸಿಸ್ಟಮ್ ಮಾತ್ರ ಇದೆ. ಮೇಲ್ಗಡೆ ಕ್ಯಾರಿಯರ್ ಒಂದು ಹಾಕ್ಸ್ಕೋಬೇಕು, ಕ್ಯಾರಿಯರ್ ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಬೆಂಗಳೂರು ಮಾಗಡಿ ರೋಡ್, ಸುಂಕದಕಟ್ಟೆಲ್ಲಿದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಸರ್, ಅದು ನಾವು ಕೊಟ್ಟಿದ್ದೆ ಹೇಳ್ಬಾರ್ದು, 3.30 ಕೊಟ್ಟು ತಂದಿದ್ದೆ. 3.15, 3,15,000 ಬಂದರೆ ಬಿಡ್ತೀನಿ ಸರ್.
3.15?
ಹಾಂ, 3.15.
2000 ಎಷ್ಟು ಮಾಡಲ್ ಗಾಡಿ?
18, 2018 ಸೆಪ್ಟೆಂಬರ್ ಏನೋ ಬರುತ್ತೆ. 7ನೇ ತಿಂಗಳು, 8ನೇ ತಿಂಗಳು ಬಂದರೆ ಗಾಡಿ.
3.15 ಕೊಡ್ತೀರಾ ಫೈನಲು?
ಹಾಂ, 3.15, ಲೇಟೆಸ್ಟ್ ಮಾಡಲೆ 18.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಒಂದು 5,000 ಹೆಚ್ಚು ಕಮ್ಮಿ ಬಂದಿರ್ತಾರೆ ದೂರದಿಂದ, ಕೇಳಿ ನೋಡಿ ಮಾಡಿ ಕೊಡ್ತೀನಿ ಅಷ್ಟೇ.
Thank you.
ಹಾಂ, ಸರಿ ಸರ್, ಆಯ್ತು, ಓಕೆ.